bhagyalakshmi ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕೂ ಮುಂಚೆ ನೀವು ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. kusuma ಭಾಗ್ಯನ ಹತ್ರ ಕೇಳ್ತಾ ಇರ್ತಾಳೆ, bhagya ಯಾರ ಹತ್ರ ಮಾತಾಡ್ತಿದ್ದೆ, ತಡ ಮಾಡ್ಬೇಡಿ ಬೇಗ ಬನ್ನಿ ಅಂತ ಹೇಳ್ತಿದ್ದೆ, ಯಾರು? ಆಗ bhagya ಹೇಳ್ತಾಳೆ, ಅದೇ ಅತ್ತೆ ಕಿಶನ್ ಹತ್ರ ಮಾತಾಡ್ತಿದ್ದೆ, ಅವರು ಹೇಳ್ತಿದ್ರು ಯಾರೋ ಅವ್ರ ಕ್ಯಾರೆಕ್ಟರ್ ಮೇಲೆ ಅನುಮಾನ ಬರ್ಲಿ ಅಂತಾನೆ ಯಾರೋ ಈ ತರ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಅತ್ತೆ ಹುಡ್ಗಿ ಇದ್ದಾಳಲ್ಲ ಅಂದಾಗ kusuma, ಯಾರೇಳು, ಆ ಬೈಕಿಂದ ಕೂತಿದ್ದಲ್ಲ ಅವಳ? kusuma, ಆ ಅತ್ತೆ ಅವಳೆ. ಹುಡ್ಗಿಗೆ ಫೋನ್ ಮಾಡಿದ್ದೆ, ಕಿಶನೇ ಕಳಿಸ್ಕೊಟ್ರು ಅವ್ರ ನಂಬರ್ನ. ಅದಕ್ಕೆ ಆ ಹುಡ್ಗಿಗೆ ಫೋನ್ ಮಾಡಿ ಸುಳ್ಳು ಹೇಳಿ ಒಂದ್ ಜಾಗದ ಹತ್ರ ಬರಕ್ ಹೇಳ್ದೆ. ಅಲ್ಲಿ ಬಂದ್ಮೇಲೆ ಬಾಯ್ ಬಿಡ್ಸಿದ್ರೆ ಎಲ್ಲಾ ಗೊತ್ತಾಗುತ್ತೆ. ಅದಕ್ಕೆ ಅತ್ತೆ ಆ ಹುಡ್ಗಿನ ಮೀಟ್ ಮಾಡಕ್ ಹೋಗ್ತಾ ಇದೀನಿ ಅಂದಾಗ kusuma ಹೇಳ್ತಾಳೆ, ಹೌದಾ, ಒಳ್ಳೆ ಕೆಲ್ಸ ಮಾಡ್ತಿದೀಯ, ನಡಿ ನಾನು ನಿನ್ ಜೊತೆ ಬರ್ತೀನಿ, ಅವಳು ಯಾರು ಅಂತ ವಿಚಾರ್ಸೋಣ, ಅವಳೇನಾದ್ರೂ ಬೇಕು ಬೇಕು ಅಂತ ಇಂತ ಕೆಲ್ಸ ಮಾಡಿದ್ರೆ ಹಲ್ಲು ಹಲ್ಲು ಉದುರಿಸ್ಬಿಡ್ತೀನಿ, ನಡಿ bhagya ಹೋಗ್ ಬರೋಣ ಅಂತ ಹೊರಡ್ಬೇಕಾದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಇಬ್ರೇ ಹೋದ್ರೆ ಸರಿಯಾಗಲ್ಲ, ಅಲ್ಲಿಗೆ ಇನ್ನೊಬ್ರು ಮುಖ್ಯವಾದ ವ್ಯಕ್ತಿ ಬರ್ಬೇಕು, ಬಂದ್ರೇನೆ ಇದಕ್ಕೆ ಕಲೆ ಕಟ್ಟೋದು, ನಾನು ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ನೀನ್ ಹೋಗಿ ಕಾರಲ್ಲಿ ಎಲ್ಲಾ ತಯಾರಿನೂ ಮಾಡ್ಕೋ. bhagya ಕಾರೊಳಗಡೆ ಕುತ್ಕೊಂಡು, ಅಲ್ಲ ಅತ್ತೆ ಯಾರೋ ಮುಖ್ಯವಾದ ವ್ಯಕ್ತಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಯಾರದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ kusuma ಸುನಂದನ ದರ ದರ ಅಂತ ಹೇಳ್ಕೊಂಡ್ ಬರ್ತಾ ಇರ್ತಾಳೆ. ಸುನಂದ, ಎಲ್ಲಿ ಕರ್ಕೊಂಡ್ ಹೋಗ್ತೀರ ನನ್ನ, ಬಿಡಿ ನನ್ನನ್ನ ಅಂದಾಗ kusuma, ಏ ಬನ್ನಿ ಸುನಂದ. ಆಗ kusuma ಹೇಳ್ತಾಳೆ, ನಮಗೇನು ಮಾಡಕ್ ಕೆಲ್ಸ ಇಲ್ಲ ನೋಡಿ, ಕಾರಲ್ಲಿ ಕುತ್ಕೊಂಡು AC ಹಾಕೊಂಡು ಇಡೀ ಬೆಂಗಳೂರ್ ಜಮ್ ಅಂತ ಸುತ್ಕೊಂಡ್ ಬರೋಣ ಬನ್ನಿ. ಆಗ ಸುನಂದ, ಏ ಬಿಡಿ ನನ್ನನ್ನ, ನಾನು ಎಲ್ಲೂ ಬರಲ್ಲ ಅಂದಾಗ kusuma, ಬರಲ್ಲ ಅಂದ್ರೆ ಬರ್ಬೇಕಷ್ಟೇ ಬನ್ನಿ ಹೇಳಿ ಸುನಂದನ ಎರಡ್ ಕೈಲೂ ತಬ್ಬಿಡ್ಕೊಂಡು ದರ ದರ ನಳ್ಕ ಬಂದು ಕಾರೊಳಗಡೆ ಕೂರಿಸ್ತಾಳೆ. ಸುನಂದನು ಕಾರೊಳಗ್ ಬಂದ್ ಕುತ್ಕೊಂಡು, bhagya ಇವ್ರೇ ಮುಖ್ಯವಾದ ವ್ಯಕ್ತಿ, ಕಣ್ಣಾರೆ ನೋಡ್ದೇನೆ ಏನು ನಂಬಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಕರ್ಕೊಂಡ್ ಬಂದೆ. ಆಗ ಸುನಂದ ಕೋಪ ಮಾಡ್ಕೊಂಡು, ಏ ನಾನ್ ನೋಡೋದೇನಿದೆ bhagya, ನಿಮ್ ಅತ್ತೆಗೆ ಏನಾಗಿದೆ? ಆಗ kusuma, ಏ ಎಲ್ಲ ಗೊತ್ತಾಗುತ್ತೆ, ಸ್ವಲ್ಪ ಸಮಾಧಾನದಿಂದ ಕೂತಿರಿ. ನೋಡಿ ಸುನಂದ, ಮನುಷ್ಯನಿಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಆಗ ಸುನಂದ, ಏ bhagya ಇವ್ರಂತೂ ಹೇಳ್ತಾ ಇಲ್ಲ, ನೀನಾದ್ರೂ ಹೇಳ್ಬಾರ್ದಾ ಅಂದಾಗ bhagya ಹೇಳ್ತಾಳೆ, ಅಮ್ಮ ಸತ್ಯನ ದೂರದಿಂದ ಬರಿಗಣ್ಣಿಂದ ನೋಡಿದ್ರೆ ಅರ್ಥ ಆಗಲ್ಲ ಅಮ್ಮ, ಹತ್ರದಿಂದ ನೋಡೋಣ ಅಂತ, ಅದಕ್ಕೆ ನಿಂಗೀಗ ಸತ್ಯ ದರ್ಶನ ಮಾಡ್ಸೋಣ ಅಂತ ಕರ್ಕೊಂಡ್ ಹೋಗ್ತಾ ಇದೀವಿ. ಆಗ kusuma, ಏ bhagya ಯಾಕ್ ತಡ ಮಾಡ್ತಿದ್ಯಾ, AC ಹಾಕು, ಆಮೇಲೆ ನಿಮ್ಮ ಅಮ್ಮ ಅದಕ್ಕೂ ಕಿರ್ಚಾಡ್ತಾರೆ, ಆ ಹೊರಡು ಹೊರಡು ಬೇಗ ಹೊರಡು ಅಂದಾಗ bhagya ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೊರಡ್ತಾಳೆ. ಈ ಕಡೆ ಒಂದ್ ಹೋಟೆಲಿಗೆ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಸುನಂದ ಹೇಳ್ತಾಳೆ, ಅಲ್ಲ ನನ್ನನ್ನ ಇಲ್ಲಿಗೆ ಯಾಕ್ ಕರ್ಕೊಂಡ್ ಬಂದಿದ್ದೀರಾ, ಯಾಕ್ ಕರ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ, ಅಲ್ಲ ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದು ಆಗ್ಲಿಂದ ಕೂರ್ಸಿದೀರಾ, ಏನು ಹೇಳ್ತಾ ಇಲ್ಲ, ನಾನ್ ಏನಂತ ತಿಳ್ಕೊಬೇಕು? ಆಗ kusuma, ನೀವೇನು ಅನ್ಕೊಳ್ಳೋದ್ ಬೇಡ, ನಿಮ್ ಜೀವನದಲ್ಲಿ ಸ್ವಲ್ಪ ತಾಳ್ಮೆ ಇರ್ಲಿ ಅಷ್ಟು ಸಾಕು, ಎಲ್ಲದಕ್ಕೂ ಅವಸರ ಅಲ್ವಾ, ಸುಯ್ಯಿ ಅಂತ ಸಿಟ್ ಬರುತ್ತೆ ಅಲ್ವಾ ನಿಮಗೆ? bhagya ಅವಳು ಬಂದ ನೋಡು. ಆಗ ಸುನಂದ ಬಂದ ನೋಡು, ಅಲ್ಲ ಯಾರ್ ಬರ್ತಾ ಇದ್ದಾರೆ? ಆ kusuma, ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಬರ್ತಿದ್ದಾರೆ, ಅವ್ರು ಬಂದ ತಕ್ಷಣ ನಿಮ್ಗೂ ಹೇಳ್ತೀವಿ, ಒಂದು ನಮಸ್ಕಾರ ಮಾಡ್ಕೋಬಿಡಿ. ಅದನ್ ಕೇಳಿ bhagya ನಗ್ತಾ ಇರ್ತಾಳೆ. ಈ ಕಡೆಯಿಂದ ಹುಡುಗಿ ಬರ್ತಾ ಇರ್ತಾಳೆ, ಅದನ್ನ bhagya ನೋಡ್ತಾಳೆ. ಆಗ bhagya, ಅತ್ತೆ ಅವಳು ಬಂದ್ಲು ಅಂದಾಗ kusuma, ಓ ಬಂದ್ಲಾ ಸುಪ್ನಾತಿ, ಸರಿಯಾಗಿ ಮಾಡ್ತೀನಿ ಇವಳಿಗೆ ಅಂತ ಸೆರಗ್ನ ಸೊಂಟ ಕಟ್ಕೊಂಡು, ಸುನಂದ ಒಂದು ಗ್ರಹಚಾರ ಬಿಡ್ಸೋ ಕೆಲ್ಸ ಇದೆ, ನಾನು ಬೇಗ ಬಿಡಿಸ್ಬರ್ತೀನಿ, ನೀವ್ ಇಲ್ಲೇ ಕೂತಿರಿ. ಆಗ ಸುನಂದ, ಅಲ್ಲ ಈ ಹುಡುಗಿ ಇಲ್ಲೇನ್ ಮಾಡ್ತಿದ್ದಾಳೆ, ಇದೇ ಹುಡುಗಿ ಅಲ್ವಾ ಕಿಶನ್ ಗಾಡಿಲ್ ಕೂತಿದ್ದು? ಆಗ kusuma, ಹಾ ಇದೇ ಹುಡುಗಿನೇ ಕಿಶನ್ ಜೊತೆ ಇದ್ದಿದ್ದು, ಅದು ನಮ್ಗೂ ಗೊತ್ತಿದೆ. ಆದ್ರೆ ಅವಳು ಕಿಶನ್ ಜೊತೆ ಯಾಕಿದ್ಲು, ಏನು ಎತ್ತ ಎಲ್ಲಾನು ಸೂಕ್ಷ್ಮವಾಗಿ ಕೇಳೋದಿದೆ. ನೀವು ಅದನ್ನೆಲ್ಲ ಬಿಟ್ಟು ಕಣ್ಣು ಬಿಟ್ಕೊಂಡು ನೋಡ್ತಾ ಇರಿ. ಯಾಕೆ ಹೇಳಿ? ನೀವು ಕಣ್ಣಿಂದ ಮಾತ್ರ ನೋಡಿದ್ರೆ ನಂಬೋದಲ್ವಾ, ಅದಕ್ಕೆ. ಈಗ ನೀವು ಇಲ್ಲೇ ಕೂತಿರಿ, ಭಾಗ್ಯ ನೀನ್ ಮುಂದೆ ಹೋಗ್ತಾ ಇರು, ನಾನ್ ಬರ್ತೀನಿ. ಆಗ ಹುಡುಗಿ ಆ ಲೊಕೇಶನ್ ಬಂದು, ಹಾ ಇಲ್ಲೇ ಅಲ್ವಾ ಬರಕ್ ಹೇಳಿದ್ದು, ಒಂದ್ಸಲ ಕಾಲ್ ಮಾಡೋಣ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ಹಾಯ್, ನಾನೇ ಭಾಗ್ಯ ಅಂತ, ನಿಮಗೆ ಫೋನ್ ಮಾಡಿ ಬರೋಕ್ ಹೇಳಿದ್ನಲ್ಲ. ಆಗ ಹುಡುಗಿ, ಎಸ್ ಟೆಲ್ ಮಿ, ಯಾವ ಆಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಅಷ್ಟರಲ್ಲಿ kusuma ಬಂದು, ಹೇಳೋಣ ಹೇಳೋಣ, ಯಾವ ಆಡು ಎತ್ತ ಎಲ್ಲಾನು ಹೇಳೋಣ, ಸ್ವಲ್ಪ ತಾಳ್ಮೆಯಿಂದ ಇರು, ನಾವು ಎಲ್ಲಾನು ಹೇಳ್ತೀವಿ. ನಾವ್ ನಿನ್ನ ಒಂದ್ಸಲ ಪರೀಕ್ಷೆ ಮಾಡ್ಬೇಕಲ್ಲ ಆಡ್ಗೆ, ನೀನ್ ಆಗ್ತೀಯೋ ಇಲ್ವೋ ಅಂತ. ಆಗ kusuma ಹುಡ್ಗಿ ಸುತ್ತ ಒಂದ್ ರೌಂಡು ಸುತ್ಕೊಂಡ್ ಬಂದು ದೂರ ದೂರ ನೋಡ್ತಾ ಇರ್ತಾಳೆ. ಆಗ ಹುಡ್ಗಿ ಕೇಳ್ತಾಳೆ, ಅಲ್ಲ ನೀವ್ಯಾಕೆ ಈಗ ನನ್ನ ನೋಡಿದ್ರಿ? ಆಗ kusuma, ನೋಡ್ಬೇಕಲ್ಲಮ್ಮ, ಅಂದ ಚಂದ ಎಲ್ಲ ಪರೀಕ್ಷೆ ಮಾಡ್ಬೇಕಲ್ಲ. ಆಗ ಹುಡ್ಗಿ, ನಿಮ್ ಮಾತೆಲ್ಲ ಒಂಥರ ಇದೆಯಲ್ಲ, ಮಾಡ್ಲಿಂಗ್ ಅಂತ ಸುಳ್ಳು ಹೇಳಿ ಕರೆಸ್ಕೊಂಡಿದ್ದೀರಾ ಅನ್ಸುತ್ತೆ. ಆಗ ಭಾಗ್ಯ ಹೇಳ್ತಾಳೆ, ಅಬ್ಬಬ್ಬಬ್ಬಾ ಕಡೆಗೂ ಗೊತ್ತಾಗೋಯ್ತಲ್ಲ, ಇಷ್ಟೊತ್ ಬೇಕಾಯ್ತಾ ಗೊತ್ತಾಗೋಕೆ? ಅಂದಾಗ kusuma ಹೇಳ್ತಾಳೆ, ಅಲ್ಲಮ್ಮ ನೀವು ಹುಡ್ಗಿರು ಬುದ್ಧಿನ ಬಾಡ್ಗೆ ಕೊಟ್ಟಿರ್ತೀರೋ ಅಥವಾ ಇರೋದೇ ಇಲ್ವಾ? ಅಲ್ಲ ನಾವ್ ನಿಮ್ಮನ್ನ ಸುಳ್ಳು ಹೇಳಿ ಕರೆಸ್ಕೊಂಡಿದೀವಿ ಅಂತ ನಮ್ಮನ್ನ ನೋಡಿದ ತಕ್ಷಣನೇ ಗೊತ್ತಾಗ್ಬೇಕಿತ್ತು, ಆದ್ರೆ ಅದು ನಿನಗೆ ಇವಾಗ ಗೊತ್ತಾಯ್ತಲ್ಲ, ಅದೇ ಆಶ್ಚರ್ಯ ಆಗ್ತಿದ್ಯೇ. ಆಗ ಹುಡ್ಗಿ, ಅಲ್ಲ ನನ್ನನ್ನ ಯಾಕೆ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀರಾ, ಏನಾಗ್ಬೇಕಿತ್ತು ನನ್ನಿಂದ? ಅಂದಾಗ kusuma, ನಿನ್ನನ್ನ ಯಾಕೆ ಇಲ್ಲಿ ಕರ್ಸ್ಕೊಂಡಿದೀವಿ ಅಂದ್ರೆ ನಿನ್ನಿಂದ ಒಂದು ಸತ್ಯ ಗೊತ್ತಾಗ್ಬೇಕಿತ್ತು ಅದಕ್ಕೆ. ಅಂದಾಗ ಹುಡ್ಗಿ, ಸತ್ಯನಾ? ಏನ್ ಸತ್ಯ? ಅಂದಾಗ ಭಾಗ್ಯ, ನಿನಗೆ ಕಿಶನ್ ಗೊತ್ತಲ್ವಾ? ಆಗ ಹುಡ್ಗಿ ಗಾಬರಿಯಿಂದ, ಕಿಶನ್ನ? ನಂಗೆ ಯಾವ ಕಿಶನ್ ಗೊತ್ತಿಲ್ಲ ಅಂತಾಳೆ. ಆಗ kusuma, ನಾನ್ ಹೇಳ್ತೀನಿ, ನಿನ್ನೆ ಗಾಡಿಲಿ ಹಿಂಗೆ ಹಿಂಗೆ ಮಾಡಿ ಗಾಡಿನ ನಿಲ್ಸಿದ್ದು, ಬ್ರುಮ್ ಬ್ರುಮ್ ಅಂತ ಹೀಗೆ ಹತ್ ಕೂತಿದ್ದು, ಆಗಿನ ಮೇಲೆ ಕೈ ಹಾಕೊಂಡು ಹಿಂಗೆ ಹಿಂಗ್ ಕೂತಿದ್ಯಲ್ಲ ಟೈಟ್ ಆಗಿ, ಮೇಲೆ ಕೆಳಗಡೆ ಕುತ್ಕೊಂಡು ಹಿಂಗೆಲ್ಲ ಮಾಡ್ದೆ, ಆಮೇಲೆ ಅವನು ಬಾಯಿ ತುಂಬಾ ಕ್ಯಾಕ್ರಸಿ ಉಗ್ದ, ಈಗ ನೆನ್ಪಾಯ್ತಮ್ಮ ಅಂದಾಗ ಹುಡ್ಗಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಹುಡ್ಗಿ ಗಾಬ್ರಿಯಿಂದ, ನಂಗೆ ಯಾವ ವಿಷಯನೂ ಗೊತ್ತಿಲ್ಲ ರೀ ಅಂದಾಗ ಭಾಗ್ಯ, ಹೌದಾ ಸರಿ. ಈಗ ಅದೇ ಕಿಶನ್ ಬಂದು ಎಲ್ಲದನ್ನು ಹೇಳ್ತಾನೆ, ಓಕೆನಾ? ಆಗ ಹುಡ್ಗಿ, ಅಲ್ಲ ನಾನ್ ಹೇಳ್ತಿದ್ದೀನಿ ಅಲ್ವಾ, ಈ ಕಿಶನ್ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ, ಈ ಮೇಡಮ್ ನೋಡಿದ್ರೆ ನೀನು ಬೈಕಲ್ಲಿ ಹಂಗ್ ಕೂತಿದ್ದೆ ಹಿಂಗ್ ಕೂತಿದ್ದೆ ಅಂತ ಹೇಳ್ತಿದ್ದಾರೆ, ನಾನ್ ಆತರ ಎಲ್ಲ ಮಾಡಿಲ್ಲ ರೀ. ಆಗ ಭಾಗ್ಯ, ಓಹೋ ನಿಜವಾಗ್ಲೂ ಏನು ಗೊತ್ತಿಲ್ವಾ ಅಂದಾಗ ಹುಡ್ಗಿ ಜೋರಾಗಿ ಅಯ್ಯೋ ಗೊತ್ತಿಲ್ಲ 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 ಅಂತಾಳೆ. ಅಷ್ಟ್ರಲ್ಲಿ ಕಿಶನ್ ಬರ್ತಾನೆ. ನೀವಂದ್ರೆ ನಂಗಿಷ್ಟ, ನಿಮ್ಮ ನೋಡಿದ ತಕ್ಷಣ ಲವ್ ಅಟ್ ಫಸ್ಟ್ ಸೈಟ್ ಆಗೋಯ್ತು ಅಂತ ಹೇಳಿದ್ದೆಲ್ಲ ಮರ್ತ್ಬಿಟ್ರಾ? ಕಿಶನ್ ಯಾಕೆ ನನ್ನ ಮರ್ತ್ಬಿಟ್ರಾ ಅಂತ ಕೇಳಿದಾಗ ಹುಡ್ಗಿ, ಯಾರು ಯಾರ್ ನೀವು, ನೀವ್ ಯಾರು ಅಂತ ನಂಗ್ ಗೊತ್ತಿಲ್ಲಪ್ಪ ಅಂದಾಗ ಕಿಶನ್, ನಿಮ್ ಮಾತಲ್ಲಿ ತಡವರಿಕೆ ಕಾಣಿಸ್ತಿದ್ಯಲ್ಲ, ಆ ತಡವರಿಕೆಯಲ್ಲೇ ಗೊತ್ತಾಗ್ತಿದ್ದೆ ನಾನ್ ನಿಮಗೆ ತುಂಬಾ ಚೆನ್ನಾಗ್ ಗೊತ್ತಿದ್ದೀನಿ ಅಂತ. ಈಗ ಸುಮ್ನೆ ಟೈಮ್ ವೇಸ್ಟ್ ಮಾಡೋದ್ ಬೇಡ, ನಾನ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ. ಫೋನ್ ಮಾಡಿದಾಗ ನನ್ ಕೆಲ್ಸ ಮುಗೀತು ಅಂದ್ರಲ್ಲ, ಹಾಗಿದ್ರೆ ನಿಮಗೆ ಈ ಕೆಲ್ಸ ಕೊಟ್ಟೋರ್ ಯಾರು ಅಂತ ಹೇಳಿ. ಆಗ ಹುಡುಗಿಗೆ ತುಂಬಾನೇ ಶಾಕ್ ಆಗುತ್ತೆ. ಗಾಬರಿಯಿಂದ ಹೇಳ್ತಾಳೆ, ಏನು ಕೆಲ್ಸನ, ನಾನ್ ಆ ರೀತಿ ಹೇಳಿಲ್ಲಪ್ಪ.
ಆಗ ಭಾಗ್ಯ, ಸುಮ್ನೆ ನಮ್ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ ಅಂದಾಗ ಹುಡ್ಗಿ, ಅರೆ ನಾನೇನ್ ಮಾಡ್ದೆ, ಸುಮ್ನೆ ನೀವೆಲ್ರೂ ನನ್ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ, ನಂಗಿದೆಲ್ಲ ಇಷ್ಟ ಆಗಲ್ಲ ಅಂದಾಗ kusuma, ಇರಪ್ಪ ಕಿಶನ್ ಇರು ಇರು, ನಮ್ಮಲ್ಲಿ ಒಂದ್ ಗಾದೆ ಇದೆ, ನೀನ್ ಕೇಳಿಲ್ಲ, ಬುದ್ಧಿವಂತರಿಗೆ ಮಾತಿನ ಪೆಟ್ಟಂತೆ, ದಡ್ರಿಗೆ ದೊಣ್ಣೆ ಪೆಟ್ಟಂತೆ. ಪಾಪ ಇವಳು ಸ್ವಲ್ಪ ದಡ್ಡಿ ಅನ್ಸುತ್ತೆ, ಇವಳಿಗೆ ಬೇರೆ ರೀತಿಲೇ ವಿಚಾರಿಸ್ಬೇಕು. ಏಯ್, ಈಗ ನೀನ್ ನಮಗೆ ನಿಜ ಹೇಳಿಲ್ಲ ಅಂದ್ರೆ ಅದೇನೋ ಮಾಡ್ಲಿಂಗ್ ಮಾಡ್ಬೇಕು ಅಂತಿದ್ಯಲ್ಲ, ಆ ಮುಖನ ಕುಟ್ಟಿ ಸೊಟ್ಟಪಟ ಮಾಡ್ಬಿಡ್ತೀನಿ, ಹುಷಾರ್ ಅಂದಾಗ ಹುಡ್ಗಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ವಾ, ನಿಮಗೆ ಕನ್ನಡ ಅರ್ಥ ಆಗಲ್ವಾ? ಆಗ kusuma, ನೋಡು ಈ ಸಿಟ್ಟು ಕೋಪ ದೌಲತ್ತೆಲ್ಲ ಈ ಕುಸುಮನ ಹತ್ರ ಬೇಡ, ಬೆಟ್ಟ ಬೆಟ್ಟ ಹತ್ತಿಸ್ಬಿಡ್ತೀನಿ. ಭಾಗ್ಯ ನೀನೇನು ಟೆನ್ಷನ್ ಮಾಡ್ಕೋಬೇಡಮ್ಮ, ಹೇಗ್ ಬಾಯ್ ಬಿಡಿಸ್ತೀನಿ ಅಂತ ನೋಡು. ಅಲ್ಲಿ ನಡೀತಾ ಇರೋದ್ನೆಲ್ಲ ಸುನಂದ ಮರೇಲ್ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ kusuma, ಹೇಯ್ ನಿನಗೆ ನಿಜವಾಗ್ಲೂ ಗೊತ್ತಿಲ್ವಾ ಅಂದಾಗ ಹುಡುಗಿ ಇಲ್ಲ ಗೊತ್ತಿಲ್ಲ ಅಂತಾಳೆ. ಆಗ kusuma ಸರಿಯಾಗಿ ಒಂದ್ ಕಪಾಳಕ್ ಬಾರಿಸ್ತಾಳೆ. ಆಗ kusuma ಈಗ ನೆನ್ಪಾಯ್ತಾ ಅಂದಾಗ ಹುಡುಗಿ ಹೇಳ್ತಾಳೆ, ಏಯ್ what the hell are you doing? ಆಗ Kusuma, now I will give big ಕಪಾಳ ಅಂತ ಹೇಳಿ ಮತ್ತೆ ಒಂದ್ ಬಾರಿಸ್ತಾಳೆ. ಕನ್ನಡ ಬರುತ್ತಾ ಕನ್ನಡ ಬರುತ್ತಾ, ಮತ್ತೆ ಯಾಕೆ ನಿನಗೆ ಟುಸ್ಸು ಪುಸ್ಸು ಅಂತ ಇಂಗ್ಲಿಷ್ ಶೋಕಿ ನಿಂಗೆ, ಇವಾಗಾದ್ರೂ ಹೇಳ್ತೀಯೋ ಇಲ್ವೋ ನಂಗೆ ಅಂತಾಳ ಹುಡುಗಿ. ಆಗ ನನ್ಗೆ ಅಂತ kusuma ಮತ್ತೆ ಹೊಡಿಯೋಕ್ ಹೋಗ್ತಾ ಇರ್ತಾಳೆ. ಅಷ್ಟೆಲ್ಲ ಹುಡುಗಿ ಎದ್ರುಕೊಂಡು ಹೇಳ್ತೀನಿ ಹೇಳ್ತೀನಿ, ಇದೆಲ್ಲ ನನ್ ಫ್ರೆಂಡು ಶ್ರೇಷ್ಠಗೋಸ್ಕರ ಮಾಡಿದ್ದು ಅಂತ ಹೇಳ್ತಾಳೆ. ಅದನ್ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಅವಳು ಹೇಳಿದ್ದಕ್ಕೆ ಮಾಡ್ಬಿಟ್ಟೆ. ಆಗ ಭಾಗ್ಯ, ಏನು ಇದನ್ನೆಲ್ಲ ಮಾಡ್ಸಿದ್ದು ಶ್ರೇಷ್ಠನಾ? ಆಗ ಕಿಶನ್, ಅಲ್ಲ ಈ ಶ್ರೇಷ್ಠ ಅಂತ ಅಂದ್ರೆ ಅಂದಾಗ kusuma, ಆ ಮನೆ ಆಳಿನೇ ಅಪ್ಪ, ನನ್ ಮಗ ಭಾಗ್ಯನ್ ಬಿಟ್ಟು ಆ ಸುಪ್ನಾತಿನ ಕಟ್ಕೊಂಡಿದಾನಲ್ಲ ಅವಳೇ. ಯಾಕೆ ಶ್ರೇಷ್ಠ ಯಾಕೆ ಹೇಳಿದ್ದು ಇದನ್ನೆಲ್ಲ ಮಾಡೋಕೆ? ಆಗ ಹುಡ್ಗಿ ಅದೇನೋ ಅವ್ರ ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಅಂದು ಅದಕ್ಕೆ ಮಾಡ್ದೆ. ಆಗ ಭಾಗ್ಯ ಫ್ಲಾಶ್ ಬ್ಯಾಕ್ ಅಲ್ಲಿ ಶ್ರೇಷ್ಠ ಫೋನ್ ಮಾಡಿದ್ದು, ಶ್ರೇಷ್ಠ ಪೂಜೆಗೇನೋ ಹುಡ್ಗುನ್ ಹುಡುಕ್ತಿದೀಯಂತೆ, ಅವಳು ಯಾರ್ ಜೊತೆನ ಸುತ್ತಾಡ್ತಿದ್ದಾಳೆ ಅಂತ ನಾನ್ ಕೇಳ್ಪಟ್ಟೆಪ್ಪ. ಆಗ ಭಾಗ್ಯ, ಆ ಹುಡ್ಗ ನಿಮ್ ತರ ಇಲ್ಲ ಅನ್ನೋ ಮಾನದಂಡ ಇಟ್ಕೊಂಡೆ ಹೇಳ್ತಾ ಇದ್ದೀನಿ, ಹುಡ್ಗ ತುಂಬಾ ಒಳ್ಳೆಯವನು ಅಂತ ಅಂತ ಹೇಳಿದ್ದನ್ನ ಫ್ಲಾಶ್ ಬ್ಯಾಕ್ ಅಲ್ಲಿ ನೆನ್ಪ್ ಮಾಡ್ಕೋತಾ ಇರ್ತಾಳೆ. ಅಷ್ಟ್ರಲ್ಲಿ ಸುನಂದ ಅಲ್ಲಿಗೆ ಬರ್ತಾ ಇರ್ತಾಳೆ. ಈ ಕಡೆ ಶ್ರೇಷ್ಠ ಯಾರ್ ಜೊತೆನೋ ಮಾತಾಡ್ತಿರ್ತಾಳೆ. ಕುಡಿಯೋಕ್ ಏನಾದ್ರು ತರ್ಲಾ, ಕಾಫಿ ಟೀ? ಆಗ ಅವರು ಏನಿಲ್ಲಮ್ಮ ಏನಿಲ್ಲ, ನಮ್ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೆ ಇನ್ವೈಟ್ ಮಾಡೋಕೆ ಬಂದೆ. ನಾನು ಈ ಅಪಾರ್ಟ್ಮೆಂಟಿಗೆ ಬಂದು 4 ವರ್ಷ ಆಯ್ತು, ಅಕ್ಕಪಕ್ಕದವ್ರನ್ನ ಯಾರು ಮಾತಾಡ್ಸಲ್ಲ, ಯಾರು ನನಗೆ ಇಷ್ಟ ಆಗಲ್ಲ. ಆಗ ಶ್ರೇಷ್ಠ ಓ ಹೌದಾ ಅಂತಾಳೆ. ಆಗ ಅವ್ರು ಹೇಳ್ತಾರೆ, ಏನ್ ಹುಡ್ಗಿರೋ ಏನೋ, ಮದ್ವೆ ಆದ್ಮೇಲೆ ಕತ್ತಲ್ಲಿ ಒಂದ್ ಕರಿಮಣಿನೂ ಹಾಕಲ್ಲ, ಕರಿಮಣಿನ ಯಾರಾದ್ರೂ ಬಿಚ್ಚಿಟ್ಟು ಓಡಾಡ್ತಾರ, ಬಟ್ಟೆ ಯಾವ್ದಾದ್ರೂ ಹಾಕೊಳ್ಳಿ, ಅದು ಮಾಡ್ರನ್ ಆಗೇ ಇರ್ಬೋದು ಅಥವಾ ಸಾಂಪ್ರದಾಯಿಕವಾಗಿ ಹಾಕೊಂಡಿರ್ಬೋದು, ಆದ್ರೆ ಕತ್ತಲ್ಲಿ ಒಂದು ಕರಿಮಣಿ ಹಾಕಕ್ಕಾಗಲ್ವಾ ಅವರಿಗೆ? ನಿಮ್ಮನ್ ನೋಡಿದ್ರೆ ಅದಕ್ಕೆ ಖುಷಿ ಆಗುತ್ತೆ ಅಂದಾಗ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ನಾನಂತೂ ನನ್ ಕತ್ತಿಂದ ತಾಳಿನ ತೆಗಿಯೋದೇ ಇಲ್ಲಪ್ಪ, ಅದೇ ನಮ್ ಸಂಸ್ಕೃತಿ ಅಲ್ವಾ? ಅಷ್ಟೆಲ್ಲ ದಾಮ್ ಧೂಮ್ ಅಂತ ಮದ್ವೆ ಆಗಿ ತಾಳಿ ಹಾಕೊಂಡಿಲ್ಲ ಅಂದ್ರೆ ಹೇಗೆ? ಅಷ್ಟು ಜನ ಆಶೀರ್ವಾದ ಮಾಡಿ ಕಟ್ಟಿಸ್ಕೊಂಡಿರೋ ತಾಳಿಗೆ ಹಾಕೊಳ್ಳಿಲ್ಲ ಅಂದ್ರೆ ಬೆಲೆನೇ ಇರಲ್ಲ ಅನ್ನೋದೇ ನನ್ನ ಒಪಿನಿಯನ್ ಅಂದಾಗ ಅವ್ರು ಹೇಳ್ತಾರೆ, ವಾವ್ ಎಂತ ಮಾತು ಹೇಳಿದ್ರಿ, ನಿಮ್ಮನ್ನ ನೋಡಿದ್ರೆ ಅನ್ಕೊಂಡೆ ನಿಮ್ ಮಾತು ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಗ ಶ್ರೇಷ್ಠ ಮನ್ಸಲ್ಲೇ, ಅಲ್ಲ ನನ್ನ ನೋಡಿ ಇವಳೇ ಈಗ ಅನ್ಕೊಂಡಿದ್ದಾಳೆ ಅಂದ್ರೆ ಇದನ್ನ ಹೀಗೆ ಮೇಂಟೈನ್ ಮಾಡ್ಬೇಕು. ಆಗ ಅವ್ರು ಕೇಳ್ತಾರೆ, ಏನ್ ಯೋಚನೆ ಮಾಡ್ತಿದ್ದೀರಾ ಅಂದಾಗ ಶ್ರೇಷ್ಠ ಏನು ಇಲ್ಲ ಅಂದಾಗ ಅವ್ರು ಕೇಳ್ತಾರೆ, ನಿಮ್ದು ಅರೇಂಜ್ ಮ್ಯಾರೇಜಾ ಅಂದಾಗ ಶ್ರೇಷ್ಠ ಇಲ್ಲ, ನಮ್ದು ಲವ್ ಮ್ಯಾರೇಜ್ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ thandav ಅಲ್ಲಿಗೆ ಬರ್ತಾನೆ. ಆಗ ಶ್ರೇಷ್ಠ ಇವರೇ ನನ್ನ ಹಸ್ಬೆಂಡ್ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ನಿಮಗ್ ಕಂಪೇರ್ ಮಾಡಿದ್ರೆ ನಿಮ್ ಹಸ್ಬೆಂಡ್ ತುಂಬಾ ಏಜ್ಡ್ ಆಗಿ ಕಾಣ್ತಾರೆ. ತಾಂಡವ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಬೈಯೋಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಶ್ರೇಷ್ಠ ತಡೀತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಲವ್ ಅಂದ್ರೆ ಹಾಗೆ ಅಲ್ವಾ, ಕೆಲ್ಸ ದುಡ್ಡು ಇದೆಲ್ಲ ಮ್ಯಾಟ್ರ್ ಆಗಲ್ಲ, ಬರೀ ಪರ್ಸನ್ ಅಷ್ಟೇ ಮ್ಯಾಟ್ರ್ ಆಗ್ತಾರೆ. ಆಗ ಅವ್ರು ಹೇಳ್ತಾರೆ, ಎಂತ ಯೋಚನೆ ನಿಮ್ದು, ಸರಿಮಾ ನಂಗ್ ತಡ ಆಗುತ್ತೆ, ನಾನ್ ನೋಡ್ತೀನಿ, ಮರೀದೆ ಬರ್ಬೇಕು, ನಾಳೆ ನನ್ ಮಗನ್ ಬರ್ತಾಳೆ, ನಿಮ್ಮಂತ ವ್ಯಾಲ್ಯೂ ಇರೋ ಪರ್ಸನ್ ನನ್ ಮಗನ್ಗೆ ಆಶೀರ್ವಾದ ಮಾಡಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಆಗ ಶ್ರೇಷ್ಠ ಹಾ ಖಂಡಿತ ಬರ್ತೀವಿ ಖಂಡಿತ ಅಂತ ಹೇಳಿದಾಗ ಅವ್ರಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರೇಷ್ಠಂಗೆ ತುಂಬಾ ಖುಷಿ ಆಗ್ತಿರುತ್ತೆ. ಅದನ್ನೆಲ್ಲ ಶ್ರೇಷ್ಠ ಫ್ರೆಂಡು ಬಾಗ್ಲತ್ರ ನಿಂತ್ಕೊಂಡು ಕೇಳಿಸ್ಕೊಂಡು ಅವ್ರು ಹೋದ್ಮೇಲೆ ಒಳಗಡೆ ಬಂದು, ಹಾಯ್ ಬಡಿ, ಸ್ವಲ್ಪ ಗಿಂಟಿಯಾ ಅಂದಾಗ ಶ್ರೇಷ್ಠ ಯಾಕೆ? ಆಗ ಶ್ರೇಷ್ಠ ಫ್ರೆಂಡ್ ಹೇಳ್ತಾನೆ, ಯಾರೋ ಬಂದು ನಿನ್ಗೆ ಇಷ್ಟೊಂದ್ ಮರ್ಯಾದೆ ಕೊಡ್ತಾ ಇದಾರಲ್ಲ, ಅದು ನಿಜನಾ ಸುಳ್ಳ ಅಂತ ತಿಳ್ಕೊಳ್ಳೋಕೆ. ಆಗ ಶ್ರೇಷ್ಠ ಆಬ್ವಿಯಸ್ಲಿ ಕೊಟ್ಟೆ ಕೊಡ್ತಾರೆ, ಯಾಕೆ ಹೇಳು, ನಾನು ತಾಂಡವು ಮರ್ಯಾದೆಯಿಂದ ಬದುಕ್ತಿದೀವಲ್ಲ ಅದಕ್ಕೆ ಕೊಟ್ಟೆ ಕೊಡ್ತಾರೆ. ಆಗ thandav ಕೋಪ ಮಾಡ್ಕೊಂಡು ಯಾಕೋ ನಗ್ತಿದ್ಯಾ ಅಂತ ಕೇಳಿದಾಗ ಅವನು ನಗಾಡ್ಕೊಂಡು ಹೇಳ್ತಾನೆ, ಅಲ್ಲ ನಾನು ತಾಂಡವು ಮರ್ಯಾದೆಯಿಂದ ಬದುಕ್ತಿದೀವಿ ಅಂತ ಹೇಳಿದ್ದಲ್ಲ ಅದಕ್ಕೆ ನಗು ಬಂತು. ಆಗ thandav ಕೋಪ ಮಾಡ್ಕೊಂಡು, ಹೇ ಯಾಕೋ ಹೊಟ್ಟೆ ಉರಿನಾ, ಅವ್ರು ನನಗೆ ಶ್ರೇಷ್ಠಂಗೆ ಮರ್ಯಾದೆ ಕೊಡ್ತಾರೆ ಅಂತ, ನಿಂಗೆ ಅದನ್ನ ತಡ್ಕೊಳಕ್ ಆಗ್ತಿಲ್ಲ ಅನ್ಸುತ್ತೆ, ಯಾವಾಗ್ಲೂ ಬಂದು ಬಂದು ಇರಿಟೇಟ್ ಮಾಡ್ತೀಯ, ಗೆಟ್ ಲಾಸ್ಟ್ ಅಂತ ಕೋಪ ಮಾಡ್ಕೊಂಡು thandav ಅಲ್ಲಿಂದ ಹೋಗ್ತಾನೆ. ಆಗ ಶ್ರೇಷ್ಠ, ಹೇ ಹೋಗಿಲ್ಲಿಂದ, I said just go. ಆಗ ಅಲ್ಲಿಂದ ಶೌರ್ಯ ಸಮಾಧಾನ ಅನ್ಕೊಂಡು ಎದ್ದು ಹೋಗ್ತಾನೆ. ಸುನಂದ ಹುಡ್ಗಿ ಹತ್ರ ಬಂದು, ಓ ಇದೆಲ್ಲ ಮನೆ ಆಳಿನ ಕೆಲ್ಸನಾ, ಮಗುನು ಚೂಟಿ ತೊಟ್ಲು ತೂಗ ಕೆಲ್ಸ ಮಾಡಿದಾನೆ, ಇದಕ್ಕೇನಾ ನನಗೆ ಫೋನ್ ಮಾಡಿ ಕರ್ಸಿ ಜಗತ್ತಲ್ಲಿ ಒಬ್ನಿಗೆ ಪೂಜನ್ ಮೇಲೆ ಕಾಳಜಿ ಇದೆ ಅನ್ನೋ ತರ ಆಡಿದ್ದು. ಆಗ bhagya ಶಾಕಿಂದ, ಅಮ್ಮ ಏನ್ ಹೇಳ್ತಿದ್ಯಮ್ಮ, ಅವರು ನಿನಗ್ ಫೋನ್ ಮಾಡಿದ್ರ? ಆಗ kusuma, ಹೌದು ಕಣೆ, ಅವನು ನನಗೆ ಫೋನ್ ಮಾಡಿದ್ದ, ಈ ಕಿಶೋನು ಎಷ್ಟು ಕೆಟ್ಟೋನು, ನಿಜವಾದ ಬಣ್ಣನ ಬಯಲ್ ಮಾಡ್ತೀನಿ ಬನ್ನಿ ಅಂತ ಯಾವ್ದೋ ಜಾಗಕ್ಕೆ ಕರ್ಸಿದ್ದ, ನನ್ ಮುಂದೆ ಅಷ್ಟೊಂದ್ ನಾಟಕ ಮಾಡ್ಸಿ ನನ್ ಕಣ್ಣಲ್ಲಿ ಈ ಕಿಶನ್ ಎಷ್ಟು ಕೆಟ್ಟೋನು ಅಂತ ಬಿಂಬಿಸ್ತಾ, ಛೇ ನಾನು ಅವ್ನ್ ಹೇಳಿದ್ದೆಲ್ಲ ನಿಜ ಅಂತ ನಂಬಿಟ್ಟೆ ಅಂದಾಗ bhagya, ಅಮ್ಮ ತಾಂಡವರು ನಿನ್ನನ್ನ ಬರಕ್ ಹೇಳಿದ್ರ, ಏನ್ ಹೇಳ್ತಿದ್ಯಮ್ಮ ನೀನು? ಆಗ ಸುನಂದ, ಹೌದು ಕಣೆ ಬರಕ್ ಹೇಳಿದ್ದ ಅನ್ನೋದ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.